ನಮಸ್ಕಾರ ಗೆಳೆಯರೇ, Selfi Classesಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಬಂದ್ಬಿಟ್ಟು ಸಾಮಾನ್ಯ ಕನ್ನಡ ಭಾಗ 8. ಈ ಹಿಂದೆ ನಾವು 7 ಭಾಗಗಳನ್ನು, ಅದರ ಪ್ಲೇಲಿಸ್ಟನ್ನು, ಅದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ 1 ಗೆಳೆಯರೆ, ಪ್ರಶ್ನೆ 1 ಏನಂದ್ರೆ ತಸ್ಕರ್ ಅಂದ್ರೆ ಏನು ಅಂತ ಕೇಳ್ತಾ ಇದ್ರೆ, ಅಂದ್ರೆ ತಸ್ಕರ್ ಅಂದ್ರೆ ಏನು, ಅದರ ಅರ್ಥವನ್ನು ಕೇಳ್ತಾ ಇದ್ದಾರೆ. Option A Bhaskar, option B ಕಳ್ಳ, option C Divakara, option D ತಕಲಿ. ತಸ್ಕರ್ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 1ರ ಸರಿಯಾದ ಉತ್ತರ ಆಪ್ಷನ್ ಬಿ ಕಳ್ಳ ಗೆಳೆಯರೆ. ತಸ್ಕರಿ ಮಾಡ್ತಾ ಇದ್ರು, ನೀವು ಈ ವರ್ಡನ್ನ ಕೇಳ್ತೀರಾ, ಪೊಲೀಸರು ಅವಾಗ ಅವಾಗ ಯೂಸ್ ಮಾಡ್ತಾರೆ. ತಸ್ಕರಿ ಮಾಡುವಾಗ ಸಿಕ್ಬಿದ್ರು ಅಂದ್ರೆ, ತಸ್ಕರಿ ಅಂದ್ರೆ ಕಳ್ಳತನ, ಕಳ್ಳತನ ಮಾಡುವಾಗ ಸಿಕ್ಬಿದ್ರು ಅಂತ. ತಸ್ಕರಿ ಅಂದ್ರೆ, ತಸ್ಕರ್ ಅಂದ್ರೆ ಕಳ್ಳ ಅಥವಾ ಕಳ್ಳತನ. ಓಕೆ, ಪ್ರಶ್ನೆ 2, ಪಂಜ ಎಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪಂಜು, ಆಪ್ಷನ್ ಬಿ ಪಂಚೆ, ಆಪ್ಷನ್ ಸಿ ಹುಲಿಯ ಅಂಗಾಲು, ಆಪ್ಷನ್ ಡಿ ಪಂದ್ಯ. ಪಂದ್ಯ, ಪಂಜ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 2ರ ಸರಿಯಾದ ಉತ್ತರ ಆಪ್ಷನ್ ಸಿ ಹುಲಿಯ ಅಂಗಾಲು ಗೆಳೆಯರೆ. ಹುಲಿಯ ಅಂಗಾಲು ಏನಿದೆ, ಹುಲಿಯ ಅಂಗಾಲಿಗೆ ಪಂಜ ಅಂತ ಕರೀತಾರೆ. ಓಕೆ, ಪಂಜ ಅಂದ್ರೇನೆ ಹುಲಿಯ ಅಂಗಾಲು. ಓಕೆ, ಪ್ರಶ್ನೆ 3, ಪಲ್ವಲ ಎಂದರೆ ಇದರ ಅರ್ಥವನ್ನ ಕೇಳ್ತಾ ಇದ್ದಾರೆ. Option A Pallava, option B ಪಲ್ಲಟ, option C ಕೊಳ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಪಲ್ವಲ ಅಂದ್ರೆ ಅರ್ಥನ ಕೇಳ್ತಾ ಇದ್ದಾರೆ. ಪ್ರಶ್ನೆ 3ರ ಸರಿಯಾದ ಉತ್ತರ ಆಪ್ಷನ್ ಸಿ ಕೊಳ ಗೆಳೆಯರೆ. ಪಲ್ವಲ ಎಂದರೆ ಕೊಳ ಅಂತ ಅರ್ಥ. ಕೊಳ ಇರುತ್ತಲ್ಲ, ನೀರಿನ ಕೊಳ, ಸೊ ಅದಕ್ಕೆ ಪಲ್ವಲ ಅಂತ ಕರೀತಾರೆ. ಪ್ರಶ್ನೆ 4 ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ 4, ಕೋಮಣ ಇದರ ಸಮಾನಾರ್ಥಕ ಪದಗಳು ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ತೋರಣ ಅಥವಾ ಕಲ್ಯಾಣ, ಆಪ್ಷನ್ ಬಿ ಲಂಗೋಟಿ ಅಥವಾ ಕೌಪಿನ, ಆಪ್ಷನ್ ಸಿ ಕೌಪಿನ ಅಥವಾ ತೋರಣ, ಆಪ್ಷನ್ ಡಿ ಕಲ್ಯಾಣ ಅಥವಾ ಲಂಗೋಟಿ. ಗೆಳೆಯರೆ, ಕೋಮಣ ಇದರ ಸಮಾನಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಬಟ್ ಇಲ್ಲಿ ರಿಪೀಟ್ ರಿಪೀಟ್ ಆಗಿದೆ. ಇದರಲ್ಲಿ ತಾವು ಡೌಟ್ ಇದೆ ಇದ್ರೆ ತಾವು ಕ್ಲಿಯರ್ ಮಾಡ್ಕೊಂಡು ಟಿಕ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಎರಡು ಕಡೆ ಲಂಗೋಟಿ ಯೂಸ್ ಆಗಿದೆ, ಎರಡು ಕಡೆ ಕೌಪಿನ ಯೂಸ್ ಆಗಿದೆ, ಎರಡು ಕಡೆ ತೋರಣ ಯೂಸ್ ಆಗಿದೆ, ಎರಡು ಕಡೆ ಕಲ್ಯಾಣ ಯೂಸ್ ಆಗಿದೆ. ಸೊ ರಿಪೀಟ್ ಬಿಟ್ಟಿದ್ರೆ ಇದರಲ್ಲೇ ಈ ನಾಲ್ಕರಲ್ಲೇ ಯಾವುದೋ ಎರಡಿದೆ, ಸೊ ಅದನ್ನು ಸರಿಯಾಗಿ ಟಿಕ್ ಮಾಡಬೇಕಾಗತ್ತೆ. ಓಕೆ ಗೆಳೆಯರೆ, ಸಾಮಾನ್ಯ ಕನ್ನಡ ಅಂದ ತಕ್ಷಣ ಈಸಿ ಇರುತ್ತೆ ಅಂತ ಅನ್ಕೋಬಿಡಿ. 35 ಮಾರ್ಕ್ಸಲ್ಲಿ ನೀವು 35ಕ್ಕೆ 35 ತೆಗಿಯೋಕ್ಕಾಗಲ್ಲ. ಯಾಕಂದ್ರೆ ನಿಮಗೆ ಕನ್ಫ್ಯೂಸ್ ಮಾಡಿ ಕೇಳಿರ್ತಾರೆ.
ಪ್ರಶ್ನೋತ್ತರಗಳನ್ನ ಕನ್ಫ್ಯೂಸ್ ಮಾಡಿ ಕೇಳಿರ್ತಾರೆ. ಸೊ ಸರಿಯಾದ ಪ್ರಶ್ನೆಗೆ ಸರಿಯಾದ ಉತ್ತರನ ಟಿಕ್ ಮಾಡಿ ಬರಬೇಕಾಗತ್ತೆ. ತಪ್ಪಾದ ಉತ್ತರವನ್ನ ಟಿಕ್ ಮಾಡಿದಲ್ಲಿ 0.25 ಮಾರ್ಕ್ಸ್ ಕಟ್ ಆಗತ್ತೆ. ಓಕೆ, ಸೊ ಅದೇ ರೀತಿ ಪ್ರಶ್ನೆ 4ರ ಸರಿಯಾದ ಉತ್ತರ ಕೋಮಣ ಅಂದ್ರೆ ಆಪ್ಷನ್ ಬಿ ಲಂಗೋಟಿ ಅಥವಾ ಕೌಪಿನ. ಲಂಗೋಟಿ ಅಂದ್ರೆ ತಮ್ಗೆ ಗೊತ್ತು, ಕೌಪಿನ ಅಂದ್ರೆ ಗೊತ್ತಿರ್ಲಿಕ್ಕಿಲ್ಲ ಗೆಳೆಯರ. ಕೌಪಿನ ಎದಕ್ಕಂತಾರೆ ಅಂದ್ರೆ ಏನು, ಇದು ಇವಾಗ ಕುಸ್ತಿ ಆಡ್ತಾ ಇರ್ತಾರೆ ಪೈಲ್ವಾನ್ರು. ಸೊ ಪೈಲ್ವಾನ್ರು ಏನ್ ಕುಸ್ತಿ ಆಡ್ತಾರೆ, ಪೈಲ್ವಾನ್ರು ಏನ್ ತೊಟ್ಕೊಂಡಿರ್ತಾರಲ್ಲ ಅದನ್ನ ಕೌಪಿನ್ ಅಂತ ಕರೀತಾರೆ. ಪೈಲ್ವಾನ್ರು ಏನು ಮೇಲೆ ತೊಟ್ಕೊಂಡು ಒಂದು ದೇಹದಲ್ಲಿ ಏನಿರಲ್ಲ, ಒಂದು ಚಡ್ಡಿ ಟೈಪ್ ಏನ್ ಮಾಡ್ಕೊಂಡಿರ್ತಾರಲ್ಲ ಅದನ್ನ ಕೌಪಿನ್ ಅಂತ ಕರೀತಾರೆ. ಅರ್ಬಿ ಬಟ್ಟೆಯಿಂದ ಮಾಡಿರ್ತಾರೆ. ಸೊ ಬಟ್ಟೆಯಿಂದ ಅದು ಸುತ್ಕೊಂಡಿರ್ತಾರೆ, ಅದನ್ನ ಕೌಪಿನ್ ಅಂತ ಕರೀತಾರೆ. ಲಂಗೋಟಿ ಅಂದ್ರೆ ನಾರ್ಮಲ್ ಆಗಿ ತಮ್ಗೆ ಗೊತ್ತಿದೆ ಯಾವ ರೀತಿ ಇರುತ್ತೆ. ಈಗಂತೂ ಯಾರು ಲಂಗೋಟಿನ ಯೂಸ್ ಮಾಡಲ್ಲ ಆಲ್ಮೋಸ್ಟ್, ಹಿಂದಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ರು. ಸೊ ಪಿಕ್ಚರ್ಗಳಲ್ಲಿ, ಕೆಲವೊಂದು ಪಿಕ್ಚರ್ಗಳಲ್ಲಿ ನೀವು ನೋಡಿರ್ತೀರ ಲಂಗೋಟಿನ ಹಾಕೊಂಡಿರ್ತಾರೆ, ಯಾವ ರೀತಿ ಹಾಕೊಂಡಿರ್ತಾರೆ ಅಂತ. ಓಕೆ, ಸೊ ಮುಂದಿನ ಪ್ರಶ್ನೆ, ಪ್ರಶ್ನೆ 5, ದುರ್ವೆ. ದುರ್ವೆ, ದುರ್ವ ಇದರ ಸಮಾನಾರ್ಥಕ ಪದವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಹರಟೆ, ಆಪ್ಷನ್ ಬಿ ಭಯ, ಆಪ್ಷನ್ ಸಿ ಹಸು, ಆಪ್ಷನ್ ಡಿ ಗರಿಕೆ. ದುರ್ವೆ, ದುರ್ವಾಸ ಅಥವಾ ದುರ್ವ, ದುರ್ವೆ ಅಂದ್ರೆ ಏನು? ಗಣಪನಿಗೆ ದುರ್ವೆ ತುಂಬಾ ಇಷ್ಟ, ದುರ್ವೆ ದುರ್ವೆ ಅಂತಾರೆ. ಏನಿದು ದುರ್ವೆ? ಮಂತ್ರಗಳಲ್ಲಿ ದುರ್ವೆ ಅಂತ ಬರುತ್ತೆ. ಸೊ ಏನಿದು ದುರ್ವೆ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಗರಿಕೆ. ಗಣಪನಿಗೆ ಗರಿಕೆ ಇಲ್ಲದೆ ಪೂಜೆ ಸಲ್ಲದು ಗೆಳೆಯರೆ. ಗಣಪನಿಗೆ ಗರಿಕೆ ಇಲ್ಲದೆ ಪೂಜೆ ಸಲ್ಲದು. ಆ ಗರಿಕೆಗೂ ತುಂಬಾ ಮಹತ್ವ ಇದೆ. ಗರಿಕೆ ಚಿಕ್ಕದಿದೆ ಅಂತ ನಾವು ಅದನ್ನ ತಿರಸ್ಕಾರ ರೂಪದಲ್ಲಿ ನೋಡಿದ್ರೆ ಅದೇ ಗರಿಕೆ ನಮ್ಮ ಕಣ್ಣಲ್ಲಿ ಬಿದ್ರೆ ನಮ್ಮ ಕಣ್ಣು ಕೂಡ ಹಾಳಾಗತ್ತೆ. ಯಾವುದು ಚಿಕ್ಕದಲ್ಲ, ಯಾವುದು ದೊಡ್ಡದಲ್ಲ ಗೆಳೆಯರ. ಅದು ಗರಿಕೆ ಕೂಡ ತುಂಬಾ ಮಹತ್ವದ್ದು. ಸೊ ಗರಿಕೆ ಇಲ್ಲದೆ ಗಣಪನಿಗೆ ಪೂಜೆ ಸಲ್ಲದು. ದುರ್ವೆ ಅಥವಾ ದುರ್ವಾಸ ಅಂತ ಕರೀತಾರೆ. ಓಕೆ, ಪ್ರಶ್ನೆ 6 ಗೆಳೆಯರು, ಏನಾಗಿದೆ ಅಂದ್ರೆ ನೆಗಡಿ ಆಗಿದೆ, ನೆಗಡಿ ಶೀತ ಆಗಿದೆ. ಸೊ ಆದ್ರಿಂದ ಕ್ಲಾಸಸ್ ಬಿಡಬಾರ್ದು ಅಂತ ನಾನು ಮಾಡ್ತಾ ಇದ್ದೀನಿ, ಯಾಕಂದ್ರೆ ಎಕ್ಸಾಮ್ಸ್ಗಳು ಹತ್ರ ಬರ್ತಾ ಇದೆ. ಸೊ ಏನಾದರೂ ಡಿಸ್ಟರ್ಬೆನ್ಸ್ ಆದರೆ ಎಕ್ಸ್ಕ್ಯೂಸ್ ಮಾಡ್ಕೊಳ್ಳಿ. ಓಕೆ, ಪ್ರಶ್ನೆ 6, ದ್ವಿರದ ಎಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಆನೆ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ನರಿ, ಆಪ್ಷನ್ ಡಿ ಜಿಂಕೆ. ದ್ವಿರದ ಅಂತ ಕರೀತಾರೆ. ದ್ವಿರದ ಅಂದ್ರೆ ಏನು? ಪ್ರಶ್ನೆ 6ರ ಸರಿಯಾದ ಉತ್ತರ ಆಪ್ಷನ್ ಎ ಆನೆ ಗೆಳೆಯರೇ. ಆನೆ ನಡೆದದ್ದೇ ದಾರಿ. ಸೊ ದ್ವಿರದ ಅಂದ್ರೆ ಆನೆ, ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಸಾಂಸ್ಕೃತಿಕ ಪ್ರಾಣಿ, ನಮ್ಮ ದೇಶದ ಸಾಂಸ್ಕೃತಿಕ ಪ್ರಾಣಿ ಯಾವುದು ಅಂದ್ರೆ ಆನೆ. ಸೊ ಆನೆ ಪ್ರಾಜೆಕ್ಟ್ ಆನೆ ಸ್ಟಾರ್ಟ್ ಆಗಿದ್ದು 1992ರಲ್ಲಿ. ಓಕೆ ಗೆಳೆಯರೆ, ಪ್ರಶ್ನೆ 7, ಪಾಷಾಣ. ಪಾಷಾಣ ಎಂಬುದರ ಸಮಾನಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಹಗ್ಗ, ಆಪ್ಷನ್ ಬಿ ಪಾಯಸ, ಆಪ್ಷನ್ ಸಿ ಅರಿಶಿಣ, ಆಪ್ಷನ್ ಡಿ ಕಲ್ಲು. ಇಲಿ ಪಾಷಾಣ, ಇಲಿ ಪಾಷಾಣ ಅಂತ ಕರಿತೀವಿ ನಾವೆಲ್ಲ. ಸೊ ಇಲಿ ಪಾಷಾಣ ಅಂದ ತಕ್ಷಣ ನಮ್ಗೇನು ಅರ್ಥ ಆಗುತ್ತೆ? ವಿಷ, ವಿಷ, ವಿಷ ಅಂತ ಅರ್ಥ ಆಗುತ್ತೆ. ಆಕ್ಚುಲಿ ಪಾಷಾಣ ಅಂದ್ರೆ ಅದಕ್ಕೆ ಅನ್ನಲ್ಲ. ಓಕೆ, ಪಾಷಾಣದ ನಿಜವಾದ ಅರ್ಥ ಪ್ರಶ್ನೆ 7ರ ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲು ಗೆಳೆಯರೆ. ಪಾಷಾಣದ ನಿಜವಾದ ಅರ್ಥ ಬಂದ್ಬಿಟ್ಟು ಕಲ್ಲು, ಇಲಿ ಪಾಷಾಣ ಅಲ್ಲ. ಓಕೆ, ಪ್ರಶ್ನೆ 8, ಗೋಸಾಯಿ ಇದರ ಸಮಾನಾರ್ಥಕ ಪದ. ಆಮೇಲೆ ಇನ್ನೊಂದು, ಇಲಿ ಪಾಷಾಣಕ್ಕೆ ಇಲಿ ಪಾಷಾಣ ಅಂತ ಅರ್ಥ ಯಾಕೆ ಬಂತು ಅಂದ್ರೆ, ಮೊದಲಿನ ಕಾಲದಲ್ಲಿ ಇಲಿಗಳು ಹೆಗ್ಗಣಗಳನ್ನ ಸಾಯಿಸಕ್ಕೆ ಅದು ಅದ್ರ ಬಿಲ ಎಲ್ಲಿರುತ್ತೋ ಆ ಬಿಲಗಳಲ್ಲಿ ಸ್ಫೋಟಕದ ಜೊತೆಗೆ ಏನು ಬೆಣಚಕಲ್ಲು ಇರ್ತಿತ್ತೋ ಸ್ಫೋಟಕದ ಜೊತೆಗೆ ಆ ಬೆಣಚಕಲ್ಲನ್ನು ಕೂಡ ಸೇರಿಸಿ ಕಟ್ಟಿ ಇಡ್ತಾ ಇದ್ರು. ಆ ಇಲಿ ಬಂದ್ಬಿಟ್ಟು ಆ ಸ್ಫೋಟಕ ಅಥವಾ ಆ ಬೆಣಚಿಕಲ್ಲನ್ನ ತನ್ನ ಹಲ್ಲಿನಲ್ಲಿ ಹಾಕಿ ತಿನ್ನುವಾಗ ಏನು ಒಂದು ಕಿಡಿ ಹೇಳುತ್ತೋ ಆ ಕಿಡಿಯ ಮುಖಾಂತರ ಅದು ಆ ಸ್ಫೋಟಕ ಇಲಿಯ ಬಾಯಲ್ಲಿ ಸ್ಫೋಟ ಆಗ್ತಾ ಇತ್ತು ಮತ್ತು ಇಲಿಗಳು ಸಾಯ್ತಾ ಇತ್ತು. ಓಕೆ, ಆದ್ರಿಂದ ಆ ಪಾಷಾಣ, ಆ ಕಲ್ಲನ್ನ ಯೂಸ್ ಮಾಡ್ತಾ ಇದ್ರು. ಈಗ ಬಂದ್ಬಿಟ್ಟು ನಾವೆಲ್ಲ ಇಲಿ ಪಾಷಾಣ ಇಲಿ ಪಾಷಾಣ ಅಂತೀವಿ. ಆಕ್ಚುಲಿ ಪಾಷಾಣದ ನಿಜವಾದ ಅರ್ಥ ಕಲ್ಲು ಅಂತ. ಓಕೆ, ಪ್ರಶ್ನೆ 8, ಗೋಸಾಯಿ ಇದರ ಸಮಾನಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಗೋಶಾಲೆ, ಆಪ್ಷನ್ ಬಿ ಸನ್ಯಾಸಿ, ಆಪ್ಷನ್ ಸಿ ಗೋರಕ್ಷಕ, ಆಪ್ಷನ್ ಡಿ ಸೇವಕಿ. ಗೋಸಾಯಿ ಇದರ ಸಮಾನಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಪ್ರಶ್ನೆ 8ರ ಸರಿಯಾದ ಉತ್ತರ ಆಪ್ಷನ್ ಬಿ ಸನ್ಯಾಸಿ ಗೆಳೆಯರೆ. ಗೋಸಾಯಿ ಅಂದ್ರೆ ಸನ್ಯಾಸಿ ಅಂತ ಅರ್ಥ. ಓಕೆ, ಪದಗಳ ಅರ್ಥವನ್ನ ಮೇನ್ ನೋಡ್ಕೊಳ್ಳಿ. ಕಡಿಮೆ ಅಂದ್ರೂ 4ರಿಂದ 5 ಪ್ರಶ್ನೆಗಳು ಪದಗಳ ಬಗ್ಗೆ ಇರುತ್ತೆ, ಸಮಾನಾರ್ಥಕ ಪದಗಳ ಬಗ್ಗೆ ಇರುತ್ತೆ ಅಥವಾ ವಿರುದ್ಧಾರ್ಥಕ ಪದಗಳ ಬಗ್ಗೆ ಇರುತ್ತೆ. ತಮಗೆ ವಿರುದ್ಧಾರ್ಥಕ ಪದ ಕಂಡುಹಿಡಿಬೇಕು ಅಂದ್ರೂ ಆ ಪದದ ಅರ್ಥ, ಕೇಳಿರುವಂಥ ಪದದ ಅರ್ಥ ತಮಗೆ ಗೊತ್ತಿದ್ರೆ ಮಾತ್ರ ತಾವು ವಿರುದ್ಧಾರ್ಥಕ ಪದವನ್ನ ಕಂಡುಹಿಡಿಯಕ್ಕೆ ಸಾಧ್ಯ. ನಿಮಗೆ ಪದದ ಅರ್ಥನೇ ಗೊತ್ತಿಲ್ಲ ಅಂದ ತಕ್ಷಣ ನೀವು ವಿರುದ್ಧಾರ್ಥಕ ಪದ ಆಗಲಿ ಅಥವಾ ಸಮಾನಾರ್ಥಕ ಪದಗಳಲ್ಲಿ ಕೆಳಗೆ ಕೊಟ್ಟಿರೋ ಆಪ್ಷನ್ಗಳಾಗಲಿ ಕಂಡುಹಿಡಿಯಕ್ಕೆ ಸಾಧ್ಯನೇ ಇಲ್ಲ ಗೆಳೆಯರೆ. ಓಕೆ, ಪ್ರಶ್ನೆ 9, ತೆಂಕಣ, ಮೂಡಣ, ಪಡುವಣ, ಬಡಗಣ, ತೆಂಕಣ. ತೆಂಕಣದ ವಿರುದ್ಧಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮೂಡಣ, ಆಪ್ಷನ್ ಬಿ ಪಡುವಣ, ಆಪ್ಷನ್ ಸಿ ಬಡಗಣ, ಆಪ್ಷನ್ ಡಿ ತೇಗಣ. ಗೆಳೆಯರೆ, ನಾವು ಮೂಡಣ, ಪಡುವಣ, ಬಡಗಣ, ತೇಗಣ ಬಂದ್ಬಿಟ್ಟು ಚಿಕ್ಕವರಿದ್ದಾಗ ಕಲ್ತಿದ್ವಿ. ಹೇಗೆ ಹೇಗೆ ದೊಡ್ಡವರಾಗ್ತಾ ಇದ್ವಿ, ಇವಾಗೆಲ್ಲ ನಾವು ಮರ್ತೇ ಬಿಟ್ಟಿದ್ದೀವಿ. ಇವಾಗೆಲ್ಲ ಈಸ್ಟ್ ವೆಸ್ಟ್ ನಾರ್ತ್ ಸೌತ್ ಅಂತ ಕರಿತೀವಿ. ಸೊ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂತ ಕರಿತೀವಿ. ಆಲ್ಮೋಸ್ಟ್ ತುಂಬ ಜನಕ್ಕೆ ಮೂಡಣ, ಪಡುವಣ, ಬಡಗಣ, ತೆಗಣ ಮರ್ತಿದ್ದಾರೆ. ಸೊ ಯಾರು ಕಂಟಿನ್ಯೂಸ್ಲಿ ಓದ್ತಾ ಬಂದಿದ್ದಾರೆ ಅವ್ರಿಗೆ ಗೊತ್ತಿರತ್ತೆ. ಬನ್ನಿ ತೆಂಕಣ ವಿರುದ್ಧಾರ್ಥಕ ಪದವನ್ನು ನೋಡೋಣ. ಆಪ್ಷನ್ ಎ ಮೂಡಣ, ಆಪ್ಷನ್ ಬಿ ಪಡುವಣ, ಆಪ್ಷನ್ ಸಿ ಬಡಗಣ, ಆಪ್ಷನ್ ಡಿ ತೇಗಣ. ಗೆಳೆಯರೆ, ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಸಿ ಬಡಗಣ ಗೆಳೆಯರೆ. ಬಡಗಣ, ಮೂಡಣ ಅಂದ್ರೆ ಪೂರ್ವ, ಪಡುವಣ ಪಶ್ಚಿಮ, ಬಡಗಣ ಉತ್ತರ, ತೆಂಕಣ ಅಂದ್ರೆ ದಕ್ಷಿಣ. ದಕ್ಷಿಣ ದಿಕ್ಕಿಗೆ ವಿರುದ್ಧಾರ್ಥಕ ದಿಕ್ಕು ಉತ್ತರ ಅಂದ್ರೆ ಬಡಗಣ. ಮೂಡಣ ಪೂರ್ವ, ಪಡುವಣ ಪಶ್ಚಿಮ, ಬಡಗಣ ಉತ್ತರ, ತೆಂಕಣ ದಕ್ಷಿಣ. ಇದು ತೇಗಣ ತಪ್ಪಾಗಿದೆ ಇಲ್ಲಿ. ಸೊ ತೆಂಕಣದ ವಿರುದ್ಧಾರ್ಥಕ ಪದ ಬಂದ್ಬಿಟ್ಟು ಬಡಗಣ ಗೆಳೆಯರೆ. ಓಕೆ ಗೆಳೆಯರೆ, ಪ್ರಶ್ನೆ 10, ಸಂಧ್ಯಾಕಾಲ ವಿರುದ್ಧಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮಧ್ಯಾಹ್ನ, ಆಪ್ಷನ್ ಬಿ ಪ್ರಾತಃ ಕಾಲ, ಆಪ್ಷನ್ ಸಿ ರಾತ್ರಿ ಕಾಲ, ಆಪ್ಷನ್ ಡಿ ಒಳ್ಳೆಯ ಕಾಲ. ಸಂಧ್ಯಾ ಸಂಜೆ, ಈ ಸಂಧ್ಯಾಕಾಲ ಅಂದ್ರೆ ಸಂಜೆಯ ಕಾಲ, ಸಂಜೆ ಸಂಧ್ಯಾ ವಂದನೆ ಮಾಡ್ತಾರೆ ಗೊತ್ತಾ ತಮಗೆ? ಮೊದಲೆಲ್ಲ ಮಾಡ್ತಾರೆ, ಋಷಿ ಮುನಿಗಳು ಮಾಡ್ತಾ ಇದ್ರು. ಈಗಲೂ ಕೂಡ ಕೆಲವು ಏನು ಭಕ್ತಾದಿಗಳಿದ್ದಾರೆ ಅಂದ್ರೆ ಏನು ಈಗಲೂ ಜ್ಞಾನ ಯಾಗಾದಿಗಳನ್ನ ಯಾರು ಮಾಡ್ತಾ ಇದ್ದಾರೆ, ಯಾಗಗಳನ್ನ ಯಾರು ಮಾಡ್ತಾರೆ, ಅವರೆಲ್ಲ ಸಂಧ್ಯಾ ವಂದನೆ ಎಲ್ಲ ಮಾಡ್ತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಸೊ ನಮ್ಗೆ ಆಲ್ಮೋಸ್ಟ್ ಇದು ಗೊತ್ತಿಲ್ಲ. ಸಂಧ್ಯಾಕಾಲ ಅಂದ್ರೆ ಇದರ ವಿರುದ್ಧಾರ್ಥಕ ಪದವನ್ನು ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ 10ರ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಾತಃ ಕಾಲ. ಸಂಧ್ಯಾಕಾಲದ ವಿರುದ್ಧಾರ್ಥಕ ಪದ ಪ್ರಾತಃ ಕಾಲ. ಪ್ರಾತಃ ಕಾಲ ಅಂದ್ರೆ ಬೆಳಗ್ಗೆನೆ, ಬೆಳಗ್ಗೆ ಏನು ಮುಹೂರ್ತ ಇರುತ್ತೆ, ಬ್ರಹ್ಮ ಮುಹೂರ್ತ ಅಂತಾರೆ, ಅದು ಪ್ರಾತಃ ಕಾಲ ಅಂತ ಕರೀತಾರೆ. ಓಕೆ ಗೆಳೆಯರೆ, ಪ್ರಶ್ನೆ 11, ಕೃತಜ್ಞ ವಿರುದ್ಧಾರ್ಥಕ ಪದ. ಆಪ್ಷನ್ ಎ ಅಕೃತಜ್ಞ, ಆಪ್ಷನ್ ಬಿ ಸರ್ವಜ್ಞ, ಆಪ್ಷನ್ ಸಿ ಕೃತಜ್ಞ, ಆಪ್ಷನ್ ಡಿ ಉಪಕಾರಿ. ಕೃತಜ್ಞ ವಿರುದ್ಧಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಪ್ರಶ್ನೆ 11ರ ಸರಿಯಾದ ಉತ್ತರ ಆಪ್ಷನ್ ಸಿ ಕೃತಜ್ಞ. ಒಬ್ಬರಿಗೆ ಕೃತಜ್ಞನಾಗಿರೋದಂದ್ರೆ ವಿಧೇಯಕನಾಗಿರೋದು ಅಂತ ಅರ್ಥ. ಒಬ್ಬರಿಗೆ ಕೃತಜ್ಞನಾಗಿರೋದಂದ್ರೆ ವಿಧೇಯಕನಾಗದೇ ಇರುವಂತ ಅರ್ಥ. ಓಕೆ, ಕೃತಜ್ಞ ಅಂದ್ರೆ ವಿಧೇಯಕ, ಕೃತಜ್ಞ ಅಂದ್ರೆ ವಿಧೇಯಕನಾಗದೇ ಇರುವುದು. ಓಕೆ ಗೆಳೆಯರೆ, ಪ್ರಶ್ನೆ 12, ದುರ್ಬಲ ವಿರುದ್ಧಾರ್ಥಕ ಪದವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸಬಲ, ಆಪ್ಷನ್ ಬಿ ಆಬಲ, ಆಪ್ಷನ್ ಸಿ ಬಲ, ಆಪ್ಷನ್ ಡಿ ನಿರ್ಬಲ. ಗೆಳೆಯರೆ, ಪ್ರಶ್ನೆ 12ರ ಸರಿಯಾದ ಉತ್ತರ ಆಪ್ಷನ್ ಎ ಸಬಲ. ದುರ್ಬಲ ವಿರುದ್ಧಾರ್ಥಕ ಪದ ಸಬಲ. ಓಕೆ, ಪ್ರಶ್ನೆ 13, ಮಾನವ ವಿರುದ್ಧಾರ್ಥಕ ಪದವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ನರ, ಆಪ್ಷನ್ ಬಿ ಅಮಾನವ, ಆಪ್ಷನ್ ಸಿ ಕ್ರೂರಿ, ಆಪ್ಷನ್ ಡಿ ದಾನವ. ನರ ಅಂದ್ರೂ ಕೂಡ ಮಾನವ, ಅಮಾನವ, ಮಾನವ ಅಮಾನವ ಅಂತ ಇರಲ್ಲ. ಸೊ ಕ್ರೂರಿ, ಮಾನವ ಕ್ರೂರಿ ಆಗಿರ್ತಾನೆ ಅಥವಾ ಸಂಯಮದಿಂದ ಶಾಂತಚಿತ್ತನಾಗಿರ್ತಾನೆ. ಸೊ ಡಿ ದಾನವ. ನೋಡೋಣ ಬನ್ನಿ ಗೆಳೆಯರೆ, ಪ್ರಶ್ನೆ 13ರ ಸರಿಯಾದ ಉತ್ತರ ಆಪ್ಷನ್ ಡಿ ದಾನವ. ಮಾನವನ ವಿರುದ್ಧಾರ್ಥಕ ಪದ ದಾನವ ಗೆಳೆಯರೆ. ಓಕೆ, ಪ್ರಶ್ನೆ 14, ಸುವಿಖ್ಯಾತಿ ವಿರುದ್ಧಾರ್ಥಕ ಪದವನ್ನು ಕೇಳಿದ್ದಾರೆ. ಆಪ್ಷನ್ ಎ ಸುಪ್ರಸಿದ್ಧ, ಆಪ್ಷನ್ ಬಿ ಕುವಿಖ್ಯಾತಿ, ಆಪ್ಷನ್ ಸಿ ಅಪ್ರಸಿದ್ಧ, ಆಪ್ಷನ್ ಡಿ ಪ್ರಸಿದ್ಧ. ಸುವಿಖ್ಯಾತಿ ಪಡೆಯಿತು. ತಾಜ್ ಮಹಲ್ ಬಂದ್ಬಿಟ್ಟು ಸುವಿಖ್ಯಾತಿ ಪಡೆದಿದೆ. ಇದರ ವಿರುದ್ಧಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಪ್ರಶ್ನೆ 14ರ ಸರಿಯಾದ ಉತ್ತರ ಆಪ್ಷನ್ ಬಿ ಕುವಿಖ್ಯಾತಿ ಗೆಳೆಯರೆ. ಕುವಿಖ್ಯಾತಿ, ಸುವಿಖ್ಯಾತಿ ವಿರುದ್ಧಾರ್ಥಕ ಪದ ಕುವಿಖ್ಯಾತಿ, ಸುವಿಖ್ಯಾತಿ ಸಮಾನಾರ್ಥಕ ಪದ ಸುಪ್ರಸಿದ್ಧ ಅಥವಾ ಪ್ರಸಿದ್ಧ. ಓಕೆ, ಅಪ್ರಸಿದ್ಧ ಅಂತ ಇರಲ್ಲ, ಕುವಿಖ್ಯಾತಿ ಅಂತ ಇರುತ್ತೆ. ಸುವಿಖ್ಯಾತಿ ವಿರುದ್ಧಾರ್ಥಕ ಪದ ಕುವಿಖ್ಯಾತಿ. ಓಕೆ ಗೆಳೆಯರೆ, ಪ್ರಶ್ನೆ 15, ಆಸ್ತಿಕ ವಿರುದ್ಧಾರ್ಥಕ ಪದ ಎಲ್ರಿಗೂ ಗೊತ್ತಿದೆ. ಆಪ್ಷನ್ ಎ ನಾಸ್ತಿಕ, ಆಪ್ಷನ್ ಬಿ ನಾಸಿಕ, ಆಪ್ಷನ್ ಸಿ ಧಾರ್ಮಿಕ, ಆಪ್ಷನ್ ಡಿ ಸಿರಿವಂತ. ಗೆಳೆಯರೆ, ಆಸ್ತಿಕ ಸಮಾನಾರ್ಥಕ ಪದ ಬಂದ್ಬಿಟ್ಟು ಧಾರ್ಮಿಕ. ಓಕೆ, ಧಾರ್ಮಿಕ, ಧಾರ್ಮಿಕವಂತ ಅಥವಾ ಧಾರ್ಮಿಕ. ಓಕೆ, ಪ್ರಶ್ನೆ 15ರ ಸರಿಯಾದ ಉತ್ತರ ಆಪ್ಷನ್ ಎ ನಾಸ್ತಿಕ ಗೆಳೆಯರೆ. ಆಸ್ತಿಕದ ವಿರುದ್ಧಾರ್ಥಕ ಪದ ನಾಸ್ತಿಕ, ಆಸ್ತಿಕದ ಸಮಾನಾರ್ಥಕ ಪದ ಧಾರ್ಮಿಕವಂತ ಅಂತ. ಓಕೆ ಪ್ರಶ್ನೆ 16, ಜಾತ ವಿರುದ್ಧಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ವಿಜಾತ, ಆಪ್ಷನ್ ಬಿ ಹುಟ್ಟು, ಆಪ್ಷನ್ ಸಿ ಅಜಾತ, ಆಪ್ಷನ್ ಡಿ ಸಾವು. ಜಾತ ವಿರುದ್ಧಾರ್ಥಕ ಪದವನ್ನು ಕೇಳ್ತಾ ಇದ್ದಾರೆ. ಪ್ರಶ್ನೆ 16ರ ಸರಿಯಾದ ಉತ್ತರ ಆಪ್ಷನ್ ಸಿ ಅಜಾತ ಗೆಳೆಯರೇ. ಜಾತ ವಿರುದ್ಧಾರ್ಥಕ ಪದ ಅಜಾತ, ಹುಟ್ಟಿಗೆ ವಿರುದ್ಧಾರ್ಥಕ ಪದ ಸಾವು. ಓಕೆ, ಪ್ರಶ್ನೆ 17, ಮತ್ಸರ ವಿರುದ್ಧಾರ್ಥಕ ಪದ. ಮದ ಮತ್ಸರಗಳನ್ನ ಬಿಡಬೇಕು ಅಂತ ಹೇಳ್ತಾರೆ. ಮದ ಮತ್ತು ಮತ್ಸರಗಳನ್ನ ಬಿಡಬೇಕಂತಾರೆ. ಅದೇ ರೀತಿ ಮತ್ಸರ ವಿರುದ್ಧಾರ್ಥಕ ಪದವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಹೊಟ್ಟೆ ಕಿಚ್ಚು, ಆಪ್ಷನ್ ಬಿ ಅಮತ್ಸರ, ಆಪ್ಷನ್ ಸಿ ದುರ್ಮತ್ಸರ, ಆಪ್ಷನ್ ಡಿ ನಿರ್ಮತ್ಸರ. ಮತ್ಸರದ ವಿರುದ್ಧಾರ್ಥಕ ಪದ ಆಪ್ಷನ್ ಡಿ ನಿರ್ಮತ್ಸರ. ಮತ್ಸರ ಅಂದ್ರೆ ಒಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡೆಯುವುದು. ಮತ್ಸರ ವಿರುದ್ಧಾರ್ಥಕ ಪದ ಹೊಟ್ಟೆ ಕಿಚ್ಚಲ್ಲ, ಮತ್ಸರ ಸಮಾನಾರ್ಥಕ ಪದ ಹೊಟ್ಟೆ ಕಿಚ್ಚು. ಆದರೆ ಮತ್ಸರದ ವಿರುದ್ಧಾರ್ಥಕ ಪದ ನಿರ್ಮತ್ಸರ. ನಿರ್ಮತ್ಸರ ಅಂದ್ರೆ ಹೊಟ್ಟೆ ಕಿಚ್ಚು ಪಡದೇ ಇರೋದು, ಮತ್ಸರ ಅಂದ್ರೆ ಹೊಟ್ಟೆ ಕಿಚ್ಚು ಪಡುವುದು. ಓಕೆ ಗೆಳೆಯರೆ, ಪ್ರಶ್ನೆ 18, ಬೆಣ್ಣೆ ಹಚ್ಚು. ಏ ಮಾರಾಯ, ಬೆಣ್ಣೆ ಹಚ್ಚೋ ಬರ್ತಾನವನು ಅನ್ನೋ ಅಂತಾರಲ್ಲ, ಸೊ ಬೆಣ್ಣೆ ಹಚ್ಚು ನುಡಿಗಟ್ಟಿನ ಅರ್ಥವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ರೊಟ್ಟಿಗೆ ಬೆಣ್ಣೆ ಹಚ್ಚು, ಆಪ್ಷನ್ ಬಿ ಮೈ ಉಜ್ಜುವುದು, ಆಪ್ಷನ್ ಸಿ ಹೊಗಳುವುದು, ಆಪ್ಷನ್ ಡಿ ಸೇವೆ ಮಾಡುವುದು. ನಮ್ ಕೆಲಸ ಆಗ್ಬೇಕು ಅಂದ್ರೆ ನಾವು ಬೆಣ್ಣೆ ಹಚ್ಚಲೇಬೇಕು ಅಂತಾರೆ. ಬೆಣ್ಣೆ ಹಚ್ಚೋದು ತುಂಬಾ ಒಳ್ಳೆ ಕಾರ್ಯಕ್ರಮ. ಸೊ ಬೆಣ್ಣೆ ಹಚ್ಚೋದು ಏನು ಅಂತ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ 18ರ ಸರಿಯಾದ ಉತ್ತರ ಆಪ್ಷನ್ ಸಿ ಹೊಗಳುವುದು. ಬೆಣ್ಣೆ ಹಚ್ಚೋದ ಅರ್ಥ ಬೆಣ್ಣೆ ತೊಗೊಂಡ್ ಬಂದ್ಬಿಟ್ಟು ಅವ್ರ ಮೈಗೆಲ್ಲ ಸವರೋದಲ್ಲ. ಬೆಣ್ಣೆ ಹಚ್ಚು ಅಂದ್ರೆ ಅರ್ಥ ಏನು ಅಂದ್ರೆ ಹೊಗಳೋದು. ಬೆಣ್ಣೆ ತರ ಅವ್ರನ್ನ ಹೊಗಳಿ ಅಟ್ಟಕ್ಕೇರಿಸೋದು, ಆಮೇಲೆ ನಮ್ಮ ಕಾರ್ಯವನ್ನ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದು. ಸೊ ಅದಕ್ಕೆ ಬೆಣ್ಣೆ ಹಚ್ಚು ನುಡಿಗಟ್ಟಿನ ಅರ್ಥ ಏನಪ್ಪಾ ಅಂದ್ರೆ ಹೊಗಳೋದು. ಓಕೆ ಗೆಳೆಯರೆ, ಪ್ರಶ್ನೆ 19, ಏತಿ ಎಂದರೆ ಪ್ರೇತಿಯನ್ನು ನುಡಿಗಟ್ಟಿನ ಅರ್ಥವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳು, ಆಪ್ಷನ್ ಬಿ ಕೈ ಬಿಡು, ಆಪ್ಷನ್ ಸಿ ನೆಪ ಮಾತ್ರಕ್ಕೆ ಊಟ ಮಾಡು, ಆಪ್ಷನ್ ಡಿ ಪ್ರಸಿದ್ಧವಾಗಿರು. ಏತಿ ಅಂದ್ರೆ ಪ್ರೇತಿ ಅಂತ ಮಾರಾಯ, ಅವನು ಕೇಳೋದೇ ಇಲ್ಲ ನಮ್ಮ ಮಾತನ್ನ. ಬಾರೋ ಇಲ್ಲಿ, ಏತಿ ಅಂದ್ರೆ ಪ್ರೇತಿ ಅಂತಾನೆ, ನಮ್ಮ ಮಾತನ್ನು ಕೇಳೋದೇ ಇಲ್ಲ ಅಂದ್ರೆ ಇದರ ಅರ್ಥ ಪ್ರಶ್ನೆ 19ರ ಸರಿಯಾದ ಉತ್ತರ ಆಪ್ಷನ್ ಎ ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳೋದು. ಮಾತು ಕೇಳೋದೇ ಇಲ್ಲ, ವಿರುದ್ಧವಾಗಿ ಮಾತಾಡೋದು. ಅಲ್ಲಿ ಕೆಲಸ ಆಗತ್ತೆ ಅಲ್ಲಿ ಹೋಗಪ್ಪ ಅಂದ್ರೆ ಕೇಳಲ್ಲ. ಏತಿ ಅಂದ್ರೆ ಪ್ರೇತಿ ಅಂತಾನಂದ್ರೆ ಹೇಳಿದ್ದಕ್ಕೆ ವಿರುದ್ಧವಾಗಿ ಮಾತಾಡೋದು, ಹೇಳೋದು ಅಂತ. ಓಕೆ ಗೆಳೆಯರೆ, ಇವತ್ತಿನ ನಮ್ಮ ಈ ಕ್ಲಾಸ್ನ ಕೊನೆಯ ಮತ್ತು ಅಂತಿಮ ಪ್ರಶ್ನೆ, ಪ್ರಶ್ನೆ 20, ಸೆರಗಿನಲ್ಲಿ ಗಂಟು ಹಾಕಿಕೊಳ್ಳು ನುಡಿಗಟ್ಟಿನ ಅರ್ಥವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಜ್ಞಾಪಕದಲ್ಲಿಟ್ಟುಕೊಳ್ಳು, ಆಪ್ಷನ್ ಬಿ ಪ್ರೀತಿಯಿಂದ ಇರು, ಆಪ್ಷನ್ ಸಿ ಯಜಮಾನಿಕೆ ನಡೆಸು, ಆಪ್ಷನ್ ಡಿ ಸ್ವಾವಲಂಬಿಯಾಗುವಂತೆ. ಗೆಳೆಯರೆ, ನೆಗಡಿ ಆಗಿದೆ, ಕ್ಲಾಸನ್ನು ಬಿಡಬಾರ್ದು, ಕಂಟಿನ್ಯೂಸ್ ಕ್ಲಾಸನ್ನು ಕೊಡಬೇಕು ಅಂತ ಸ್ಟ್ರಗಲ್ ಮಾಡಿ ಕ್ಲಾಸ್ ಕೊಡ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ. ಸೆರಗಿನಲ್ಲಿ ಗಂಟು ಹಾಕಿಕೊಳ್ಳು. ಸೆರಗಿನಲ್ಲಿ ಗಂಟು ಹಾಕೊಳ್ಳೋದು ಅಂದ್ರೆ ಅರ್ಥ ಅಂದ್ರೆ ಸೆರಗಿಗೆ ಗಂಟು ಹಾಕೋದಲ್ಲ, ಒಂದು ನುಡಿಗಟ್ಟಿದೆ, ಆ ನುಡಿಗಟ್ಟಿನ ಅರ್ಥವನ್ನು ಕೇಳ್ತಾ ಇದ್ದಾರೆ. ಪ್ರಶ್ನೆ 20ರ ಸರಿಯಾದ ಉತ್ತರ ಆಪ್ಷನ್ ಎ ಜ್ಞಾಪಕದಲ್ಲಿಟ್ಟುಕೊಳ್ಳು.
ಗೆಳೆಯರೆ, ಜ್ಞಾಪಕದಲ್ಲಿ ಇಟ್ಕೊಳ್ಳೋದು. ಸೆರಗಿಗೆ ಒಂದು ಗಂಟು ಹಾಕೋದಂದ್ರೆ ಆ ಗಂಟು ನಾವು ಯಾಕೆ ಹಾಕಿದೀವಿ ಅನ್ನುವಂಥ ಒಂದು ಜ್ಞಾಪಕ ಇಟ್ಕೊಳ್ಳೋದು. ಅಂದ್ರೆ ಜ್ಞಾಪಕ ಶಕ್ತಿ ಇರ್ಬೇಕು ಮನುಷ್ಯನಿಗೆ. ಸೆರಗ್ನಲ್ಲಿ ಗಂಟು ಹಾಕಿಕೊಳ್ಳು ಅಂದ್ರೆ ಒಂದು ಮಾತನ್ನ ಹೇಳ್ತೀನಿ, ಸೆರಗ್ನಲ್ಲಿ ಗಂಟು ಹಾಕು ಅಂದ್ರೆ ಒಂದು ಮಾತನ್ನ ಹೇಳ್ತೀನಿ ನಾನು, ನೀವು ಜ್ಞಾಪಕದಲ್ಲಿ ಇಟ್ಕೋ, ಅದನ್ನ ಮರಿಬೇಡ ಅಂತ ಅರ್ಥ. ಓಕೆ ಓಕೆ ಗೆಳೆಯರೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.